ಟಿಕೆಟ್ ತಗೊಂಡೆ ಅಂತ ಬಾಯ್ ಬಿಟ್ಟು ಮಾತಾಡಕ್ಕಾಗಲ್ಲ ನಿಂಗೆ.
ಎಂತ ಎಂತ ಬಾಯಿ ಬಿಡುವುದು, ಎಂತ ಮಾತಾಡುವುದು, ಮಾತು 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 ಮಾತು. ಈ ದೇಶದಲ್ಲೆಲ್ಲ ಬರೀ ಮಾತು ಮಾತು ಮಾತು. ದೇಶವೇ ತೂತ್ ತೂತ್ ಬಿದ್ದು ಹೋದ್ರು ಮಾತಾಡ್ತಾ ಇರ್ತಾರೆ. ನಿನಗೆ ಒಂದು ವಿಷಯ ಗೊತ್ತುಂಟಾ? 100ಕ್ಕೆ 90 ಜನ ಬರೀ ಮಾತಾಡೋದು ಸಿಗುವುದು ಈ ದೇಶದಲ್ಲಿ. ನಿನಗೆ ಇನ್ನೊಂದು ವಿಷಯ ಗೊತ್ತುಂಟಾ? ನಾವು ಎಷ್ಟು ಹೆಚ್ಚು ಮಾತಾಡ್ತೀವೋ ಅಷ್ಟು ಆಯುಷ್ಯ ನಮ್ಮದು ಕಡಿಮೆ ಆಗ್ತದೆ. ಒಬ್ಬ ಮನುಷ್ಯ ಆವರೇಜ್ ಆಗಿ 4ರಿಂದ 5 ತಾಸು ಮಾತಾಡ್ತಾನೆ. ಅದಕ್ಕೆ ಅವನು 40-50 ವರ್ಷಗಳ ಕೊಟ್ಟಂತೆ ಸಾಯುವುದು. ಅದು ನಿನಗೆ ಗೊತ್ತುಂಟಾ? ಅದೇ ಹಿಂದೆ ಋಷಿ ಮುನಿಗಳು 100-120 ವರ್ಷ ಬದುಕಲಿಕ್ಕುಂಟು. ಯಾಕೆ? ಅವರು ಕಣ್ಣು ಮುಚ್ಚಿಕೊಂಡು ಬಾಯಿ ಮುಚ್ಚಿಕೊಂಡು ತಪಸ್ಸು ಮಾಡ್ತಿದ್ರು, ಅದಕ್ಕೆ ಬದುಕ್ತಿದ್ರು. ನಿನಗೆ ಇನ್ನೊಂದು ವಿಷಯ ಗೊತ್ತುಂಟಾ? ನಾವು ಹೆಚ್ಚು ಮಾತಾಡಿದಷ್ಟು ನಮ್ಮ ಎನರ್ಜಿ 15ರಿಂದ 20% ವೇಸ್ಟ್ ಆಗ್ತದೆ. ಆ ಎನರ್ಜಿ 15ರಿಂದ 20% ನಾವು ಕೆಲಸದಲ್ಲಿ ಹಾಕಿದ್ರೆ 100ರಿಂದ 120 ರೂಪಾಯಿ ದುಡಿಯಲಿಕ್ಕುಂಟು. ಅದು ಗೊತ್ತುಂಟಾ? ಎಲ್ಲರೂ ಮಾತು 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 ಮಾತಾಡ್ತಾನೆ ಇರ್ತಾರೆ, ಅರ್ಥವಿಲ್ಲದೆ ವ್ಯರ್ಥ ಪ್ರಲಾಪ ಮಾತಾಡ್ತಾನೆ ಹೋಗ್ತಾರೆ. ಆದ್ರಿಂದ ನಾನು ಮಾತನ್ನು ಕಡಿಮೆ ಮಾಡಿದ್ದೇನೆ. ಅದು ನಿನಗೆ ಗೊತ್ತುಂಟಾ? ನಿನಗೇನು ಗೊತ್ತಿಲ್ಲ, ಸುಮ್ಮನೆ ಅರ್ಥವಿಲ್ಲದೆ ವ್ಯರ್ಥ ಪ್ರಲಾಪ ಮಾತಾಡ್ತಾನೆ ಇರ್ತಾರೆ ನೀವೆಲ್ಲ.
ಏ ಸಾಕು ಸಾ, ನನ್ನನ್ನ ಕಮ್ಮಿ ಮಾತಾಡೋಬಿಟ್ಟು ಇಷ್ಟುದ್ದ ಮಾತಾಡ್ತೀಯ ನೀನು?
ಆದ್ರಿಂದ
ನೀನ್ ಹಿಂಗೆ ಮಾತಾಡ್ತಾ ಇದ್ದೆ ಇಲ್ಲೇ ಗೊತ್ತಾಕೊಂಡ್ಬಿಡ್ತೀಯ ಅಷ್ಟೇ. ಚೋಟುದ್ದ ಟಿಕೆಟ್ ತಗೊಳಕ್ಕೆ ಇಷ್ಟು ಉದ್ದ ಪುರಾಣ ಹೇಳ್ಬೇಕನಯ್ಯ.
ಹೇ, ನಾನು ಯಾಕೆ ಮಾತಾಡ್ತೀನಿ ಅದು ನಿಮಗೆ ಗೊತ್ತುಂಟಾ? ನಿನ್ನಂತ ಮೂರ್ಖರಿಗೆ ನನ್ನಂತ ಸಕಲ ವಿದ್ಯೆ ತಿಳಿದಂತ ಪಾರಂಗತ್ರ ಹೇಳಲಿಕ್ಕುಂಟಲ್ಲ. ಯಾಕೆ ನಾನು ಹೇಳಲಿಲ್ಲ ಅಂದ್ರೆ ನಿನ್ನಂತ ಮೂರ್ಖರು ಮೂರ್ಖರಾಗಿ ಇರ್ತೀರಲ್ಲ ಅಂತ ಬುದ್ಧಿವಂತರು ಬುದ್ಧಿವಂತರಾಗಿ ಇರ್ತೇವೆ. ಏ ತಿಳಿದುಕೋ ಸ್ವಲ್ಪ.
ಇದೀಗ ಬಂದ ಸುದ್ದಿ, 4 ಜನ ಹೆಣ್ಣು ಮಕ್ಕಳಿಗೆ ಮೋಸ ಮಾಡಿ ಓಡಿ ಹೋಗಿದ್ದ ಮನ್ಮಥರಾಜ ಪೊಲೀಸರಿಗೆ ಅಪಘಾತದಲ್ಲಿ ಸಿಕ್ಕಿಬಿದ್ದಿದ್ದಾನೆ.
ಈ ಮನ್ಮಥರಾಜನ್ ಕೇಸು ನಿಮ್ ಕೋರ್ಟಿಗೆ ಬರುತ್ತಲ್ಲ, ಅದ್ರ ಪ್ರೊಸೀಡಿಂಗ್ ಅಬ್ಸರ್ವ್ ಮಾಡಕ್ಕೆ ನಾನು ಕೋರ್ಟಿಗೆ ಬರ್ತೀನಿ.
ಅದ್ಯಾಕಮ್ಮ ಅಷ್ಟೊಂದು ಇಂಟ್ರೆಸ್ಟ್ ಈ ಕೇಸ್ನಲ್ಲಿ?
ಅಮ್ಮ, ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಚೀಟಿಂಗ್ ಕೇಸು. ನೀನ್ ಜಡ್ಜು, ನಾನ್ ಲಾ ಸ್ಟೂಡೆಂಟು, ಅದಕ್ಕೆ ಇಂಟ್ರೆಸ್ಟ್ ಅಷ್ಟೇ.
ಅಷ್ಟೇನಾ? ಏನ್ ಪೂಜಾ, ನೀನಿವನ್ನ ಮುಂಚೆ ಎಲ್ಲಾದ್ರೂ ನೋಡಿದ್ಯಾ?
ನಾನ್ ನೋಡಿಲ್ಲಮ್ಮ.
ಎಲ್ಲೂ ನೋಡಿಲ್ಲ?
ನಾನಾ? ಇಲ್ಲಮ್ಮ.
ನಿಜವಾಗ್ಲೂ ನೋಡಿಲ್ವಾ?
ಅಮ್ಮ, ಯಾಕಮ್ಮ ಇಷ್ಟೊಂದು?
ಇಲ್ಲ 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 ಇಲ್ಲ, ಹೋಗಿ ಸ್ನಾನ ಮಾಡ್ಕೊಂಡ್ ಬಾ.
ಸರಿ.
ನೋಡಿಲ್ಲ ಅಂತಾಳೆ, ಅವನೇನೋ ಅಂಥವನು, ನೋಡಿರಲ್ಲ.
ಸರ್ ಸರ್
ಸರ್, ಈ ಕೇಸ್ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಸರ್, ಇದು ಪೊಲೀಸ್ನವ್ರು ಸೃಷ್ಟಿಸಿರೋ ಕೇಸಾ?
ಸರ್, ಅಷ್ಟು ಜನಕ್ಕೆ ನೀವು ಒಬ್ಬರೇ ಯಾಮಾರಿಸಿದ್ರೆ ಅದರಿಂದ ದೊಡ್ಡ ಗ್ಯಾಂಗ್ ಇದೆಯಾ ಸರ್? ಸರ್, ಪೊಲೀಸರು ನಿಮ್ಗೆ ಟಾರ್ಚರ್ ಕೊಟ್ರಾ?
ಸರ್, ಇದ್ರ ಹಿಂದೆ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇದೆಯಾ?
Mister prosecutor, you may proceed.
Thank you your honour. ಈಗ ವಿಚಾರಣೆಗೆ ಒಳಪಟ್ಟಿರುವಂತಹ ಪಂಚಾಮೃತ ಅನ್ನೋ ವ್ಯಕ್ತಿ ಕೆಲವು ಹುಡುಗಿಯರನ್ನ ಬೇರೆ ಬೇರೆ ವೇಷಗಳಲ್ಲಿ ಬಂದು ಯಾಮಾರಿಸಿ ಅವ್ರನ್ನ ಮದುವೆ ಮಾಡ್ಕೊಂಡಿದ್ದಾನೆ. ಅಷ್ಟೇ ಅಲ್ಲ your honour, ಹೊಸ ಹೊಸ ರೀತಿಯಲ್ಲಿ ಅವ್ರನ್ನ ಮೋಸ ಕೂಡ ಮಾಡಿದ್ದಾನೆ. ಇವನು ಅಪರಾಧಿ ಅಂತ ನಿರೂಪಿಸೋದಕ್ಕೆ ನಾವು ಸಾಕ್ಷಿಗಳ ಸಮೇತ ಸರ್ಕಾರದ ವತಿಯಿಂದ ತಯಾರಾಗಿ ಬಂದಿದ್ದೇವೆ.
ಮಿಸ್ಟರ್ ಪಂಚಾಮೃತ, ನೀವೇನ್ ಹೇಳ್ತೀರಾ?
ನಾ ಎಂತ ಹೇಳುವುದು ಜಡ್ಜಮ್ಮ, ಯಾರೋ ಫ್ರಾಡ್ ಹುಡುಗ ಮಾಡಿ ಹೋಗಿದ್ದ ಕೆಲಸವನ್ನು ನನ್ನ ತಲೆಗೆ ತಂದಿದ್ದಾರೆ ಎಲ್ಲ ಸೇರಿಕೊಂಡು. ಆ ಈಗ ಎಲ್ಲಿದ್ದಾನೋ ಎಂತ ಮಾಡ್ತೀನೋ ಕೃಷ್ಣನಿಗೆ ಗೊತ್ತು. ಅವನನ್ನು ಹಿಡಿಯೋದು ಬಿಟ್ಟು ನನ್ನನ್ನು ತಂದು ಕಡಗಡೆ ನಿಲ್ಲಿಸಿದ್ದಾರೆ ಅವರೆಲ್ಲ ಸೇರಿಕೊಂಡು. ಇದು ನ್ಯಾಯವೇ?
ನಿಮ್ಮ ಪರವಾಗಿ ವಾದ ಮಾಡಕ್ಕೆ ವಕೀಲರನ್ನು ನೇಮಿಸ್ಕೊಂಡಿದ್ದೀರಾ?
ವಕೀಲರನ್ನು ಇಟ್ಟುಕೊಳ್ಳುವಷ್ಟು ಅನುಕೂಲ ನಮ್ಗಿಲ್ಲ ಜಡ್ಜಮ್ಮ.
ಕೋರ್ಟ್ ಕಡೆಯಿಂದ ನಿಮ್ಗೊಬ್ಬ ಲಾಯರ್ನ ಉಚಿತವಾಗಿ ನೇಮಕ ಮಾಡಿದ್ರೆ ನೀವು ಒಪ್ಕೋತೀರಾ?
ಎಂತ ಜಡ್ಜಮ್ಮ, ಹಣ ತೆಗೆದುಕೊಂಡು ವಾದ ಮಾಡುವ ಲಾಯರೇ ಸಮಯಕ್ಕೆ ಸರಿಯಾಗಿ ಕೈ ಕೊಡ್ತಾನೆ. ಇನ್ನು ಓಸಿ ವಾದ ಮಾಡುವ ಲಾಯರ್ ನನಗೆ ನ್ಯಾಯ ಕೊಡಿಸ್ತಾನಂತೆ ಹೇಗೆ ನಂಬ್ಲಿಕ್ಕುಂಟು? ನನಗೆ ಹೊಟ್ಟೆ ನೋವು ಬಂದ್ರೆ ನಾನೇ ತಾನೇ ಗುಳಿಗೆ ನುಂಗ್ಲಿಕ್ಕುಂಟು. ನನ್ನ ಕೇಸನ್ನು ನಾನೇ ವಾದ ಮಾಡಿಕೊಡ್ತೇನೆ ಬಿಡಿ. ಸತ್ಯಮೇವ ಜಯತೆ.
Your honour, ಸರ್ಕಾರದ ಪರ ಮೊದಲ ಸಾಕ್ಷಿ ಮಿಸೆಸ್ ರೇಖಾ ವಿಜಯ್ ಮಿತ್ತಲ್. ನಿಮ್ಮ ಹೆಸರು?
ರೇಖಾ.
ಕಟ್ಕಟೆಯಲ್ಲಿ ನಿಂತಿದಾರಲ್ಲ ವ್ಯಕ್ತಿ, ನಿಮಗ್ ಗೊತ್ತಾ?
ಗೊತ್ತು.
ಅವ್ರ ಹೆಸರು?
ವಿಜಯ್ ಮಿತ್ತಲ್.
ಮಿತ್ತಲ? ಛೇ, ನನ್ನ ಹೆಸರು ಪಂಚೆ, ಛೆ ಛೆ ಛೆ, ಪಂಚಾಮೃತ ಅಂತ ಗೊತ್ತುಂಟಾ?
ಇಲ್ಲಿವರೆಗೂ ರೇಖಾ ವಿಜಯ್ ಮಿತ್ತಲ್ ಆಗಿದೆ. ಇನ್ಮೇಲೆ ರೇಖಾ ಪಂಚೆ, I mean ರೇಖಾ ಪಂಚಾಮೃತ ಅಂತ ಚೇಂಜ್ ಮಾಡ್ಕೋತೀನಿ.
ನನ್ನ ಹೆಸರನ್ನು ನಿಮ್ಮ ಹೆಸರಿನಿಂದ ಸಿಕ್ಕಿಸಿಕೊಳ್ಳುವುದೆಂತದಕ್ಕೆ?
ತಾಳಿ ಕಟ್ಟೋನ್ ಹೆಸರು ತಾನೇ ನನ್ನ ಹೆಸರಿಂದ ಸೇರಿಸ್ಕೋಬೇಕು.
ಯಾರು ತಾಳಿ ಕಟ್ಟಿದ್ದು?
ನೀವೇ ತಾನೇ.
ಯಾರಿಗೆ?
ನನಗೆ.
ಛೇ, ನಾನು ಇದುವರೆಗೂ ಹೆಣ್ಣು ಮಕ್ಕಳ ಕೈಲಿ ರಾಖಿ ಕಟ್ಟಿಸಿಕೊಂಡಿದ್ದೇನೆ ಹೊರತು ಯಾರಿಗೂ ತಾಳಿ ಕಟ್ಟಿದ್ದಿಲ್ಲ ಗೊತ್ತುಂಟಾ? ಅದಿರಲಿ, ನಿಮ್ಮನ್ನು ಇದುವರೆಗೂ ನಾನು ನೋಡಿದ್ದೇ ಇಲ್ಲವಲ್ಲ.
ನಾನ್ ನೋಡಿದ್ದೀನಿ, ಕ್ಲೋಸ್ ಆಗಿದ್ದೀನಿ, ನಿಮ್ ಜೊತೆ ಎಲ್ಲ ತರಾನು ಮೂವ್ ಮಾಡಿದ್ದೀನಿ.
Krishna Krishna.
Do you think I'm a fool? By changing your getup you can't cheat me. I know you Vijay Mittal, the same Vijay Mittal, the stylish Vijay Mittal, and not Panchamrutha.
Why PP, ಎಂತ ಮಾರರೆ ಇದು ಕನ್ನಡ ಕನ್ನಡ.
ಹ್ಮ್ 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 ಅಲ್ಲ, ಆ ವ್ಯಕ್ತಿನ ನೀವು ಮೊದಲನೇ ಸಲ ಎಲ್ಲಿ ಭೇಟಿಯಾಗಿದ್ರಿ ಅಂತ ಸ್ವಲ್ಪ ಕೋರ್ಟಿಗೆ ಹೇಳ್ತೀರಾ?
Hello?
The Vijay Mittal? I lost my phone a while ago. Did you find it?
What? What?
A phone. You know, the phone you are using now, that's mine.
Oh yeah, the phone. <laughs> Yeah. I just found it in the parking lot, actually. By the way, I am Rekha. Where are you?
Oh, I'm at the airport now. I'll be flying to London.
London?
Yeah, I'll be flying to London. As soon as I return, I'll take it back from you. Do you mind keeping the phone with you?
I mean, what?
Do you mind keeping the phone with you?
Okay.
Oh, you are such a sweetheart. Thank you, thank you very much. Hey, honey, did anyone tell you that you have got a sexy voice? We own one of the best radio stations in London. Would you like to be our RJ?
London?
Yeah, would you like to be our RJ?
RJ? <laughs>
Okay, it's all right. Okay, honey. I'll meet you soon. Okay, bye.
Bye.
Take care.
ಅವ್ರ ಲಂಡನ್ ಆಕ್ಸೆಂಟ್, ಅವ್ರ ವಾಯ್ಸ್ ನನ್ನ ತುಂಬಾ ಇಂಪ್ರೆಸ್ ಮಾಡ್ತು. ಅವ್ರು ಲಂಡನ್ ಇಂದ ಬಂದ್ಮೇಲೆ ಒಂದ್ ಪಬ್ ಅಲ್ಲಿ ನನ್ನ ಮೀಟ್ ಮಾಡಕ್ ಹೇಳಿದ್ರು. Hey you.
ಹೇಳಿ madam.
Is the disc shut today?
ಏನ್ ಹೇಳಿದ್ರಿ madam?
Come on, man.
ಇವತ್ ರಜಾನಾ?
ಇಲ್ಲ ಮೇಡಮ್, ವಿಜಯ್ ಮಿತ್ತಲ್ ಅವರು ಫುಲ್ ಹಾಲ್ನ ಬುಕ್ ಮಾಡ್ಕೊಂಡಿದ್ದಾರೆ madam.
Fooling you, no. Schooling you, yes. Here we go, damn. Push the tempo. Where my hoes at? Here we go, boom, up to your grill. Come on!
Rekha?
ನಿಮ್ phone?
Oh, thank you, thank you, sweetheart. To express my special thanks, I have booked the entire hall for you. Come on, girls, enjoy. Would you like to have whiskey, brandy, rum, vodka?
No, no, no. I don't drink.
Oh, that's great. Very Indian. ನಾನಂತ ಇಲ್ಲಿ ಹುಟ್ಟಿ ಲಂಡನ್ ಸೆಟ್ಲ್ ಆಗಿರೋರು ಇಂಡಿಯನ್ ಬ್ಯೂಟಿ ಸಾಕು ಇಷ್ಟ ಆಗ್ತಾರೆ ಗೊತ್ತಾ? ಇದಕ್ಕೆ we love our culture.
Yeah.
ಹಾಂ, excuse me. Hello. Hi, are you in practice? Yeah, where is Dravid?
Huh?
What is this, Sachin? 92, 93, 94. Come on, yeah. Yeah. Yeah, I'll catch you later, okay? Yeah. Sachin.
Sachin Tendulkar?
Yes.
I'm a big fan of his. I really, really love him.
He is a very close friend of mine.
Oh, really?
Yes, you have doubts? You want to talk to him?
No, no, it's all right.
Huh. You have a very, very photogenic face, yeah. Hindi film act ಮಾಡಬೇಕು ಅಂತ ಆಸೆ ಇದೆಯಾ?
ಯಾಕೆ?
ಹಾಂ ಹಾಂ. ಲಂಡನ್ನಿಂದ ಬರ್ಬೇಕಾದ್ರೆ ಶಾರುಖ್ ಸಿಕ್ಕಿದ್ದ. ಅವನು ಹೊಸ ಹಿಂದಿ ಫಿಲಮ್ಸ್ಗೆ ಹೀರೋಯಿನ್ಸ್ ಹುಡುಕ್ತಾ ಇದ್ದಾನಂತೆ.
ನಂಗೆ ಮಾಡ್ಲಿಂಗ್ ಅಂದ್ರೇನೆ ತುಂಬಾ ಇಷ್ಟ.
It's okay, okay.
ನೀವಿನ್ನು ಎಷ್ಟು ದಿನ ಬ್ಯಾಂಗ್ಳೂರಲ್ಲಿ ಇರ್ತೀರಾ?
I to go to Tirupati. Tirupati Thimmappa ನನ್ನ ಸ್ಲೀಪಿಂಗ್ ಪಾರ್ಟ್ನರ್. 3 ಮಂತ್ಸ್ ಒಂದ್ಸತಿ ಬಂದು ಅವ್ನ ಶೇರ್ 50 lakhs ಹುಂಡಿಗೆ ಹಾಕ್ಬಿಟ್ಟು ಹೋಗ್ತಾನೆ ಇರ್ತೀನಿ.
Oh, excuse me, can you attend this phone? Yeah. Hello, hi Chiranjeevi garu, బాగున్నారా? మొన్న
ಹಲೋ.
ಹಲೋ.
ಯಾರು?
ನಾನು ಜಾನಿ ವಾಕರ್.
ಜಾನಿ ವಾಕರ್?
ನೀವು ರೇಖಾನಾ?
ಯಾ.
2 ದಿನದಿಂದ ನಿಮ್ಮ ಬಗ್ಗೆನೇ ವಿಜಯ್ ಮಾತಾಡ್ತಾ ಇದ್ದಾನೆ. ಯಾವತ್ತೂ ಹುಡುಗಿರ ಬಗ್ಗೆ ಮಾತಾಡೋದೇ ಇಲ್ಲ. ನನಗನ್ಸತ್ತೆ ನಿಮ್ಮ ಬ್ಯೂಟಿ ಅವನ ತುಂಬಾ ಡಿಸ್ಟರ್ಬ್ ಮಾಡಿದೆ ಅಂತ. ಅದ್ ಸರಿ, ಅವನಿಗೆ ಮದುವೆ ಮಾಡ್ಸೋಕೆ ಅವರಮ್ಮ ಲಂಡನ್ ನಲ್ಲೇ ಒಂದು ಹುಡುಗಿ ನೋಡಿಟ್ಟಿದ್ದಾರೆ. ಅವನ್ ಲಂಡನ್ಗೆ ಯಾವಾಗ ಬರ್ತಾನೋ ಕೇಳ್ಬಿಟ್ಟು ಹೇಳು ಅಂದ್ರು. ಅದಕ್ಕೆ ಫೋನ್ ಮಾಡಿದೆ. ಸ್ವಲ್ಪ ಅವನಿಗೆ ಫೋನ್ ಕೊಡ್ತೀರಾ?
ಅವರು ಬೇರೆ ಲೈನಲ್ಲಿದ್ದಾರೆ.
ಸರಿ ಸರಿ, ಈ ವಿಷಯ ಅವನ ಹತ್ರ ಹೇಳ್ಬೇಡಿ, ನಾನು ಆಮೇಲೆ ಮಾತಾಡ್ತೀನಿ.
ಓಕೆ.
ಮೆಗಾಸ್ಟಾರ್ ಚಿರಂಜೀವಿ ಲಂಚ್ ಕರೀತಾ ಇದ್ದಾರೆ.
ಓ, Johnny Walker, ನಿಮ್ ಫ್ರೆಂಡ್.
Who's that? ಏನಂತೆ?
ನಿಮ್ ತಾಯಿ ನಿಮ್ ಹತ್ರ ಅರ್ಜೆಂಟಾಗಿ ಮಾತಾಡ್ಬೇಕಂತೆ.
1000 ಕೋಟಿ ಆಸ್ತಿ ಇದ್ ಕೂಡಲೇ ಯಾವುದೋ ಬಿಳಿ ಜಿಲ್ಲೆ ಮದುವೆ ಆಗಾತ? ನಮ್ಮಮ್ಮಗೆ ಬುದ್ಧಿನೇ ಇಲ್ಲ. It's okay. Come on, let's dance.
Fooling you, no. Schooling you, yes. Here we go, damn. Push the tempo. Where my hoes at? Here we go, boom, up to you.
ನಮ್ಮಣ್ಣ ನಿಮ್ನ ಮೀಟ್ ಮಾಡ್ಬೇಕು ಅಂತ. Hi.
Hi.
How are you?
I'm fine.
He's my brother Chandrakant.
Hello.
Hello sir. Rekha ರಾತ್ರಿ ಎಲ್ಲ ನಿಮ್ಮ ಬಗ್ಗೆನೇ ಮಾತಾಡ್ತಿದ್ಲು sir.
Is it Rekha? ನೀವೇನು ಮಾಡ್ತಾ ಇದ್ದೀರಾ?
ನಾನು ಚಿಕ್ಕದಾಗ ಒಂದು ಕನ್ಸ್ಟ್ರಕ್ಷನ್ ಕಂಪ್ನಿ ಇಟ್ಕೊಂಡಿದ್ದೀನಿ sir.
You mean construction? Airport ರೋಡಲ್ಲಿ ನಂದೊಂದು 40 ಏಕರ್ಸ್ ಲ್ಯಾಂಡ್ ಇದೆ. ಅಲ್ಲೊಂದು ಫಾರ್ಮ್ ಹೌಸ್ ಕಟ್ಕೊಡಕ್ಕಾಗತ್ತಾ ನಿಮಗೆ?
ಏರ್ಪೋರ್ಟ್ ರೋಡಲ್ಲಿ ನಾನಾ?
Of course, ಖಂಡಿತ ಕಟ್ಕೊಡ್ತಾರೆ.
ರೇಖಾ ಟೇಸ್ಟ್ ಪ್ರಕಾರ ಕಟ್ಕೊಡಿ. ಓಕೆ
ಸರ್, ಇನ್ನೊಂದು ವಿಷಯ, ನಿಮ್ಮಿಂದ ಒಂದು ಚಿಕ್ಕ ಹೆಲ್ಪ್ ಆಗಬೇಕಿತ್ತು.
Yes, tell me.
Flyover ಕಟ್ಟೋದಕ್ಕೆ ಗೌರ್ಮೆಂಟ್ನಲ್ಲಿ ಒಂದು ಚಿಕ್ಕ ಟೆಂಡರ್ ಹಾಕಿದ್ದೀನಿ. ನೀವು ದೊಡ್ಡ ಮನ್ಸು ಮಾಡಿ ಸ್ವಲ್ಪ ಹೇಳಿದ್ರೆ.
ಯಾರು ಮಿನಿಸ್ಟ್ರು?
ಗೋವಿಂದಯ್ಯ ಅಂತ ಸರ್.
ಗೋವಿಂದಯ್ಯ?
ಹಾಂ.
ಅವ್ರು ನಂಗೆ ತುಂಬ ಚೆನ್ನಾಗಿ ಗೊತ್ತು. ಅವ್ರು ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ.
ಅವ್ರು ತುಂಬ ಸ್ಟ್ರಿಕ್ಟು ಸರ್, ಏನು ಎಕ್ಸ್ಪೆಕ್ಟ್ ಮಾಡಲ್ಲ.
ಹಾಂ ಹಾಂ, ಕನ್ನಡ ಮಾಲ್ ಅವ್ರ ಮೂಲಕ ನಾನೇ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದು. ಮೂವ್ ಮಾಡೋ ಥರ ಮಾಡ್ರೆ ಎಲ್ಲ ಆಗುತ್ತೆ. Excuse me.
Don't worry bro, he'll do it.
Hello. ಹಾಂ, ನಮಸ್ಕಾರ ಸರ್. ನಾನು ವಿಜಯ್ ಮಿಠಾಲ್, ನೆನ್ನೆ ತಾನೇ ಲಂಡನ್ನಿಂದ ಬಂದೆ. ಯಾ, ಏನಿಲ್ಲ, ಒಂದು ಸ್ಮಾಲ್ ಟೆಂಡರ್ ಬಗ್ಗೆ ಮಾತಾಡಬೇಕಾಗಿತ್ತು. ಹಾಂ, ಯಾ, ಮುಗಿಸ್ಬೋಣ. What? 25 lakhs? Okay okay sir, 25 lakhs ಹೇಳ್ತೀಯಾರ ನಾನು ಹೇಳಿದ್ದಕ್ಕೆ? ಓಕೆ ಹಾಂ, ಓಕೆ ಸರ್.
ಓಕೆ ಓಕೆ, ಹ್ಞೂ ಅನ್ನಿ ಸರ್ ಪ್ಲೀಸ್.
ಹಾಂ, ನಾಳೆ ಬಂದ್ಬಿಡ್ತೀನಿ. ಹಾಂ, ನಾಳೆ ಮುಗಿಸ್ಬೋಣ. ಓಕೆ, ಯಾ,
ನಿಮ್ಮಿಂದ ತುಂಬ ಉಪಕಾರ ಆಯಿತು ಸರ್.
it's all right.
ನಾನು ಇಷ್ಟು ಈಸಿಯಾಗಿ ಕೆಲಸ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಇನ್ನೊಂದು ವಿಷಯ, ರೇಖಾಗೆ ಲಂಡನ್ ಲೈಫ್ ಅಂದ್ರೆ ತುಂಬಾ ಆಸೆ.
Is it Rekha?
Yeah.
Then why don't you join my London company?
ಅವಳಿಗೆ ನಿಮ್ಮ ಫ್ಯಾಮಿಲಿಲಿ ಜಾಯ್ನ್ ಆಗಬೇಕು ಅಂತ ಆಸೆ sir.
Yeah.
What a surprise! Actually ನಾನೇ ನಿನ್ನ ಹತ್ರ ಪ್ರಪೋಸ್ ಮಾಡಬೇಕು ಅಂತಿದ್ದೆ. I am really happy, but there is a small problem.
ಏನು?
ಲಂಡನ್ನಲ್ಲಿ ಅದ್ಯಾರೋ ಪ್ಯಾರಿಸ್ ಹಿಲ್ಟನ್ ಫಾರ್ ರಿಲೇಟಿವ್ ಅಂತೆ, ವೈಟ್ ಗರ್ಲ್. ಮಮ್ಮಿ ಡ್ಯಾಡಿ ನನಗೆ ಅವಳೇ ಕೊಟ್ಟು ಮದುವೆ ಮಾಡಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದಾರೆ. I can't say no. What to do?
ನೀವು ಮದ್ವೆ ಮಾಡ್ಕೊಂಡು ಕರ್ಕೊಂಡು ಹೋದ್ರೆ ಏನು ಮಾಡಕ್ಕಾಗಲ್ಲ.
Awesome idea Rekha, but ನಾನಿಲ್ಲಿ ಎರಡೇ ದಿನ ಇರ್ತೀನಿ, ಅಷ್ಟರಲ್ಲೇ ಮ್ಯಾರೇಜ್.
ಅದಕ್ಕೇನಂತೆ, ನಮ್ಮನೇಲೆ ಒಂದು ಸಿಂಪಲ್ ಆಗಿ ಮ್ಯಾರೇಜ್ ಇಟ್ಕೊಳ್ಳೋಣ, ಆಮೇಲೆ ಬೇಕಾದ್ರೆ ಲಂಡನ್ ಅಲ್ಲಿ ಗ್ರ್ಯಾಂಡ್ ಆಗಿ ರಿಸೆಪ್ಷನ್ ಇಟ್ಕೊಳ್ಳೋಣ. ಎಸ್ ಅನ್ನಿ ಸರ್.
ನನಗೆ ನಿಮ್ ಕಂಡ್ರೆ ತುಂಬಾ ಇಷ್ಟ. Please.
I love you Rekha.
I love you too.
Minister ಮನೆಗೆ ಯಾವಾಗ ಹೋಗೋಣ ಸರ್?
ನೀವು ಯಾವಾಗ ಬ್ರೀಫ್ ಕೇಸ್ ತರ್ತೀರೋ ಅವಾಗ.
ಓ ಓಕೆ.